ಕಾಲು ಸೂಪ್ ಒಂದು ತಾಕತ್ತಿಗೆ ದವ, ಅಂದರೆ ಜಾಸ್ತಿ ಕೆಲಸ ಮಾಡೋರಿಗೆ ಹೆಚ್ಚು ಶಕ್ತಿಯನ್ನು ಕೊಡುವಂಥ ಒಂದು ಆಹಾರ ಪದ್ಧತಿ. ಅಲ್ಲಿಂದ ಶುರು ಆದಂಥ ಈ ಕಾಲು ಸೂಪು ಪಾಯ ಆಗಿ ಅಲ್ಲೋಗಿ ಇಲ್ಲೋಗಿ ಮೊಘಲರ ಕಡೆ ಹೋಗಿ ಎಲ್ಲರ ಕಡೆ ಹೋಗಿ ಫೈನಲ್ ಆಗಿ ಈಗ ಬೆಂಗಳೂರು ಮೂರು ಗಂಟೆಗೆ ಬಂದ್ಬಿಟ್ಟಿದೆ. ಬೆಂಗಳೂರಿನಲ್ಲಿ ಬೆಳಗಿನ ಜಾವ ಮೂರು ಗಂಟೆಗೆ ಜನ ಕ್ಯೂ ಅಲ್ಲಿ ನಿಂತಿರ್ತಾರೆ ಕಾಲು ಸೂಪನ್ನು ಕುಡಿಯೋಕ್ಕೆ. ಅಂತಹ ಕಾಲು ಸೂಪನ್ನು ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಕರುನಾಡ ಸವಿಯೂಟದ ಕಾರ್ಯಕ್ರಮದಲ್ಲಿ ನಾವು ತೋರಿಸ್ತಾ ಇದೀವಿ. ನೀವು ಕೂಡ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. Prajavani ಡೆಕ್ಕನ್ ಅರ್ಪಿಸುವ ಕರುನಾಡ ಸವಿಯೂಟ season four presented by Freedom Healthy Cooking Oil, L P G partner Indane, kitchen partner T T K Prestige, special partner Bhima Jewellers, snacks partner Lay's, associate sponsor S B I card, Venkob Chickens, Eco Crystal Water Treatment. ಅಡುಗೆ ಅಂದ್ರೆ ಒಂದು ಸಂಭ್ರಮ, ಅಡುಗೆ ಅಂದ್ರೆ ಒಂದು ಘಮ, ಅಡುಗೆ ಅಂದ್ರೆ ಒಂದು ತಾಕತ್ತು. ಇವರೆಲ್ಲರ ಸಂಗಮವೇ ನಮ್ಮ ಕರುನಾಡ ಸವಿಯೂಟ ಸೀಸನ್ ಫೋರ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿರುವಂಥದ್ದು ಬೆಂಗಳೂರಿನಲ್ಲಿ ಕಾಲ್ ಸೂಪು. ಚಿಕ್ಕಪೇಟೆ ಬಳೆಪೇಟೆಗಳಲ್ಲಿ ಅಂದರೆ ಹಳೆ ಬೆಂಗಳೂರು ಪ್ರಾಂತ್ಯದಲ್ಲಿ ಶುರು ಆದಂಥದ್ದು ಈ ಕಾಲ್ ಸೂಪು. ಇದನ್ನು ಹಿಂದಿನಲ್ಲಿ ಪಾಯ ಅಂತ ಕರೀತಾರೆ. ಒಂದಷ್ಟು ಮುಸ್ಲಿಂ ಹೋಟ್ಲುಗಳಲ್ಲೂ ಕೂಡ, ಮುಸ್ಲಿಂ ಮನೆತನದಲ್ಲೂ ಕೂಡ ಈ ಪಾಯ ಕಾಲ್ ಸೂಪ್ ಅನ್ ಶುರು ಆಯಿತು. ನಾವು ಈ ಪಾಯವನ್ನು ಬಿಟ್ಟು ಕಾಲ್ ಸೂಪನ್ನು ಈ ಹಳೆ ಬೆಂಗಳೂರಿನ ಪ್ರಾಂತ್ಯಗಳಲ್ಲಿ ಕಾಣಕ್ಕೆ ಶುರು ಮಾಡಿದ್ವಿ. ದೋಸೆ ಇಡ್ಲಿಯ ಜೊತೆಗೆ ಕಾಲು ಸೂಪ್ನ ತಿಂತಾರೆ. ಕೆಲವರು ಕಾಲೇ ತಿನ್ನಲ್ಲ, ಬರೀ ಸೂಪ್ನೇ ಎರಡು ಗ್ಲಾಸ್ನ ಕುಡಿತಾರೆ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಅದ್ಭುತವಾದ ಅಡುಗೆ ಮಾಡೋಕ್ಕೋಸ್ಕರ ರೆಡಿಯಾಗಿ ಫುಲ್ಲು ಸ್ಟಡಿಯಾಗಿ ನಿಂತ್ಬಿಟ್ಟಿದ್ದಾರೆ ಸುಚಿತ್ರ ಅವರು. ಮೇಡಮ್ ನಮಸ್ಕಾರ.
ನಮಸ್ತೆ.
ರೆಡಿನಾ?
ರೆಡಿ, always ready.
ಫುಲ್ ರೆಡಿನಾ? ನೋಡಿ, ಅವ್ರು ಬಂದರೆ ನಮಗೆ ಸ್ವಲ್ಪ ತಾಕತ್ತು, ಆ ತಾಕತ್ತಿಗೆ ಸೂಪ್ಲು ಬರಲ್ಲ, ಇವ್ರ ಪಕ್ಕದಲ್ಲಿದ್ರೆ ಬರುತ್ತೆ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಒಳ್ಳೆ ಒಂದು ಕಾಲು ಸೂಪ್ ಮಾಡ್ಬೇಕು ಮೇಡಮ್. ಕಾಲು ಸೂಪ್ ಮಾಡೋಕ್ಕೆ ಏನೇನು ತಂದಿದ್ದೀರಿ?
Chickpete mutton ಕಾಲ್ ಸೂಪು ಬೇಕಾಗುವ ಪದಾರ್ಥಗಳು: ಮೇಕೆ ಕಾಲು ಆರು, ಈರುಳ್ಳಿ ಒಂದು, ಚಕ್ಕೆ ಎರಡು ಇಂಚು, ಲವಂಗ ಐದು, ಫ್ರೀಡಮ್ ಆಯಿಲ್ ಒಂದು ಟೇಬಲ್ ಸ್ಪೂನ್, ತುಪ್ಪ ಒಂದು ಟೇಬಲ್ ಸ್ಪೂನ್, ಅರ್ಶಿನದ ಪುಡಿ ಕಾಲು ಟೀ ಸ್ಪೂನು, ಕಾಳು ಮೆಣಸು ಆರು, ಧನಿಯಾ ಕಾಳು ಒಂದು ಟೇಬಲ್ ಸ್ಪೂನ್, ಹಸಿ ಶುಂಠಿ ಎರಡು ಇಂಚು, ಬೆಳ್ಳುಳ್ಳಿ ಒಂದು ಗಡ್ಡೆ, ಹಸಿ ಮೆಣಸಿನ್ಕಾಯಿ ಎಂಟು, ಪುದೀನ ಸೊಪ್ಪು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮೆಣಸಿನ ಪುಡಿ ಕಾಲು ಟೀ ಸ್ಪೂನ್, ರುಚಿಗೆ ತಕ್ಕಷ್ಟು ಉಪ್ಪು.
ಎಷ್ಟು? ಯಾವಾಗಲೂ ಮಟನ್ನ ತರಬೇಕು ಅಂದರೆ, ನಾವೇನಾದ್ರು ತಗೋಬೇಕು ಅಂದರೆ ಅದನ್ನು ಸ್ವಲ್ಪ ಬುದ್ಧಿ ಉಪಯೋಗಿಸಿದ್ರೆ ಚೆನ್ನಾಗಿರುತ್ತೆ. ಯಾವಾಗಲೂ ನಾವು ಕುರಿ ಕಾಲು ಅಥವಾ ಮೇಕೆ ಕಾಲನ್ನ ತಗೋಬೇಕು ಅಂದರೆ ಕುರಿಯ ಅಥವಾ ಮೇಕೆಯ ಮುಂದಿನ ಕಾಲನ್ನು ತಗೊಂಡ್ರೆ ತಿನ್ನಕ್ಕೆ ಚೆನ್ನಾಗಿರುತ್ತೆ.
ನೀವು ಬೇ ಬೇಕಾದಷ್ಟು ಕಡೆ ಹೋಟ್ಲಿಗೆಲ್ಲ ಹೋದಾಗ ರಬ್ಬರ್ ಥರ ಆಗ್ಬಿಡುತ್ತೆ, ಅದು ಬೆಂದೇ ಇಲ್ಲ ಬೆಂದಿಲ್ಲ ಅಂತ ಬಡ್ಕೋತಾ ಇರ್ತಾರೆ. ಬಟ್ ಅದು ಬೆಂದೇ ಇರಲ್ಲ. Because ಏನಕ್ಕೆ ಅಂದರೆ ಹಿಂದಿನ ಕಾಲು ಬೇಗ ಬೇಯೋಲ್ಲ, ಮುಂದಿನ ಕಾಲು ಬೇಗ ಬೇಯುತ್ತೆ, ತುಂಬ ಚೆನ್ನಾಗಿ ಸೂಪನ್ನು ಬಿಡುತ್ತೆ. ಇದು ಮೊದಲನೇದು. ಎರಡನೇದು, ಹಿಂದಿನ ಕಾಲದಲ್ಲೆಲ್ಲ ಹೆಂಗೆ ಮಾಡ್ತಾಯಿದ್ರು ಈ ಕಾಲು ಸೂಪ್ನ ಅಂತ ಹೇಳಿದ್ರೆ, ಇವಾಗ ಮಾಡಿ ಇವಾಗಿನ ಥರ ಕುಕ್ಕರಲ್ಲೆಲ್ಲ ಮಾಡ್ತಾ ಇರಲಿಲ್ಲ. ಈ ಕಾಲನ್ನ ತರೋರು ಒಲೆ ನೈಟ್ ಹಿಂದಿನ ದಿನನೇ ಸೌದೆ ಒಲೆಯಲ್ಲಿ ಇದನ್ನು ಹಾಕಿ ಬಿಟ್ಬಿಡೋರು ಇಡೀ ನೈಟು.
ನೈಟೇ ಹಿಂದಿನ ದಿನಾನೇ ಸೌದೆ ಒಲೆಯಲ್ಲಿ.
ಇದು ಚೆನ್ನಾಗಿ ಕುದ್ದು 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 ಸೂಪು ಜಾಸ್ತಿ ಬಿಡ್ತಾಯಿತ್ತು.
ಅದೇ ಟ್ರೆಡಿಷ್ನಲ್ ವೇ ಆಫ್ ಕುಕ್ಕಿಂಗ್ ಅದು.
ನಿಮ್ಮ ಅಜ್ಜಿ ಮನೇಲಿ ಇದೇ ಮಾಡ್ತೀರಲ್ವೇನ್ರಿ?
ಹೌದು, ಸ್ಲೋ ಕುಕ್ಕಿಂಗ್ ಇದು ಆ್ಯಕ್ಚುಲಿ ಕಾಲು ಸೂಪ್ ಮಾಡೋಂಥದ್ದು. ನೈಟೆಲ್ಲ ಬೆಂದ ಮೇಲೆ ಅದು ಬೆಳಗ್ಗೆ ಎದ್ದು ತಿನ್ನೋಂಥದ್ದು.
ಬೆಳಗ್ಗೆ ಎದ್ದು ಒಳ್ಳೆ ಇಡ್ಲಿ ದೋಸೆ ಮಾಡಿಸ್ಕೊಂಡು ತಿನ್ನುವಂಥ ಪದ್ಧತಿ ಇತ್ತು. ಇವಾಗ ಯಾರಿಗೂ ಅಷ್ಟೊಂದು ಟೈಮೂ ಇಲ್ಲ, ಯಾರ ಮನೇಲೂ ಕೂಡ ಒಲೆನೂ ಇಲ್ಲ. ಆದ್ದರಿಂದ ಎಲ್ಲ ಕುಕ್ಕರ್ಗೆ ಬಂದ್ಬಿಟ್ಟಿದ್ದೀವಿ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಿಮ್ಮ ಮನೆಯಲ್ಲಿ ರುಚಿಯಾಗಿ ಮಾಡ್ಕೋಬಹುದಂತ ಚಿಕ್ಕಪೇಟೆಯ ಕಾಲು ಸೂಪನ್ನು ಮಾಡಿ ತೋರ್ಸೋಕ್ಕೆ ಸುಚಿತ್ರ ರೆಡಿ ಆಗಿಬಿಟ್ಟಿದ್ದಾರೆ. ಶುರು ಮಾಡೋಣ ಮೇಡಮ್. ಏನು ಕೊಡಲಿ?
ಮೊದಲನೇದಾಗಿ ಕುಕ್ಕರ್ ಇಲ್ಲಿ ಬೇಯಬೇಕದು ಫಸ್ಟು.
ಕಾಲು ಸೂಪ್ ಮಾಡಬೇಕಂದ್ರೆ ಕುಕ್ಕರ್ ತುಂಬ ಇಂಪಾರ್ಟೆಂಟು, ಚೆನ್ನಾಗಿ ಬೇಯಿಸಬೇಕು. ಕುಕ್ಕರ್ ಅಂದ ತಕ್ಷಣ ಬರೋದು ಒಂದೇ ಹೆಸರು, ಟಿ ಟಿ ಕೆ ಪ್ರೆಸ್ಟೀಜ್ ಅವರ ಕುಕ್ಕರ್ನ ನಾವು ಯೂಸ್ ಮಾಡ್ತಾ ಇದ್ದೀವಿ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ. Yes madam, locking system unlocking system ತುಂಬ ಮಜವಾಗಿದೆ, ಬೇಗ ಅಡುಗೆ ಆಗುತ್ತೆ. ಹೊಸ ಟೆಕ್ನಾಲಜಿಲಿ ತಯಾರು ಮಾಡಿರುವಂಥ ನಮ್ಮ ಸ್ಟೈನ್ಲೆಸ್ ಸ್ಟೀಲ್ನಿಂದ ಮಾಡಿರ್ತಕ್ಕಂಥ ಟಿ ಟಿ ಕೆ ಪ್ರೆಸ್ಟೀಜ್ ಅವರ ಕುಕ್ಕರ್ನ ಬಳಸಿ ಒಳ್ಳೆ ಕಾಲು ಸೂಪ್ ಮಾಡೋಣ. ಮೇಡಮ್ ರೆಡಿ? ಎಸ್ ಬಿಡಿ.
ಮೊದಲನೇದಾಗಿ ಇಲ್ಲಿ ಕಾಲು ಅಂದರೆ ಅದು ನಿಧಾನಕ್ಕೆ ಬೇಯಬೇಕು.
ಹೌದು,
ಚೆನ್ನಾಗಿ ಕುಕ್ಕಾದ್ರೇ ಅದರಲ್ಲಿರೋಂಥ ನಮಗೆ ಸೂಪ್ ಬಿಟ್ಕೊಳ್ಳೋದು ಹಾಗೂ ಸೂಪ್ ರುಚಿಯಾಗಿರೋಂಥದ್ದು.
ಸೂಪು. ಎಸ್,
ಸೊ ಮೊದಲನೇದಾಗಿ ಅದನ್ನು ಬೇಯಿಸ್ಕೋಬೇಕು.
ಆಯಿತು.
ಬೇಯಿಸ್ಕೊಳ್ಳೋದಕ್ಕೆ ಈಗ ಫಸ್ಟಿಗ ಎಣ್ಣೆ ಸ್ವಲ್ಪ
ಓಕೆ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಬಳಸ್ತಾ ಇದ್ದೀವಿ ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲ್. ಕಡಿಮೆ ಎಣ್ಣೆಯಲ್ಲಿ ಹೆಚ್ಚು ಕರಿಯುವಂಥ ಆಯಿಲು ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಬಳಸ್ತಾ ಇದ್ದೀವಿ. ಎಷ್ಟು ಬೇಕು ನೋಡಿ ಮೇಡಮ್?
ಒಂದೆರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಸಾಕು.
ಸಾಕಾ? ಓಕೆ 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 ಓಕೆ.
ಎಣ್ಣೆ ಜೊತೆ ತುಪ್ಪ ಸ್ವಲ್ಪ. ಇದು ಆ್ಯಕ್ಚುಲಿ ತುಂಬ ಹೀಟ್ ಇರೋಂಥದ್ದು ಕಾಲು. ಈ ರೇನಿ ಸೀಸನ್, ವಿಂಟರ್ ಸೀಸನ್ಗೆ ತುಂಬಾ ಕೋಲ್ಡ್ ಕಾಫ್ ಇರೋರಿಗೆ ತುಂಬ ಹೆಲ್ಪ್ಫುಲ್ ಅದು.
ಹ್ಞೂ,
ಹೀಟ್ ಅಂಶ ಜಾಸ್ತಿ ಇರುತ್ತೆ, ಅದರಿಂದ ತುಪ್ಪನ ಸ್ವಲ್ಪ ಬಳಸ್ತೀವಿ.
ತಾಕತ್ಕಿ ದವಾ ಇದು, ಕುಡಿದ್ರೆ ಒಳ್ಳೆ ಶಕ್ತಿ ಬರುತ್ತೆ. ಕುಡಿದು ನೋಡಿ ಒಂದ್ಸರಿ.
ಒಂದು ಟೇಬಲ್ ಸ್ಪೂನಷ್ಟು, ಇದು ಟೀ ಸ್ಪೂನು, ಟೇಬಲ್ ಸ್ಪೂನಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಸಾಕು ಎಣ್ಣೆ ಜೊತೆಗೆ.
ಓಕೆ ಮೇಡಮ್, ಓಕೆ. ನಿಮ್ಮಲ್ಲಿ ಮಾಡ್ತೀರೇನ್ರಿ ಕಾಲು ಸೂಪ್ನ?
ಅಂದರೆ ಸೀಸನ್ ಪ್ರಕಾರ ಚಳಿಗಾಲ ಮಳೆಗಾಲಕ್ಕೆ ಬೇಕಾದಾಗ ಮಾಡೋದು, ಯಾವಾಗಲೂ ಮಾಡಲ್ಲ.
ನಮ್ಮಲ್ಲೇನು ಮಾಡ್ತಾರಿಲ್ಲಪ್ಪ ಇದನ್ನ.
ಈ ಡೈಲಾಗ್ ಬೇಡ ಮಾಡಿ.
ಏಯ್, ನಮ್ಮಲ್ಲೇನು ಕಾಲು ಸೂಪೆಲ್ಲ ಮಾಡ್ತಾರಿಲ್ಲಪ್ಪ. ನೀ ಒಳ್ಳೆ ಕತೆ, ಯಾವ ಕಾಲದಲ್ಲಿ ಮಾಡಿದ್ರೋ ಗೊತ್ತಿಲ್ಲಪ್ಪ.
ಯಾಕೆ ಮಾಡ್ತಾ ಇರಲಿಲ್ವಾ?
ಹಾಕಮ್ಮ, ಕುದೀತಾ ಇದೆ.
ಆಯ್ತು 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 ಆಯಿತು ಆಯಿತು.
ಓಕೆ, ಎಣ್ಣೆ ತುಪ್ಪ ಎರಡು ಮಿಶ್ರಣ ಆಗಿದೆ. ಅದ್ರ ಜೊತೆಗೆ ಈಗ ಆರು ಕಾಲು ತೊಗೊಂಡಿದ್ದೀವಿ, ಅರ್ಧ ಡಜನ್ ಕಾಲು ತೊಗೊಂಡಿದ್ದೀವಿ. ಅರ್ಧ ಡಜನ್ ಕಾಲು
ಮೇಯ್ನಾಗಿ ಕ್ಲೀನಾಗಿ ಸುಟ್ಟಿರಬೇಕು ಮತ್ತು ವಾಶ್ ಆಗಿರಬೇಕು. ಫಸ್ಟ್ ಆಫ್ ಆಲ್ ತೊಳೆಯೋದು ಭಾಳ ಮುಖ್ಯ. ಸ್ವಲ್ಪ ಅರಿಶಿನ ಹಾಕಿ ನೀರು ಹಾಕಿ, ಬೇಕಿದ್ರೆ ಸ್ವಲ್ಪ ವಿನಿಗರ್ ಹಾಕಿಟ್ರೆ ಅದು ಕ್ಲೀನ್ ಆಗಿಬಿಡುತ್ತೆ ಕಾಲು.
ಹಾಕಿ. ಓಕೆ,
ಸ್ವಲ್ಪ ಎಣ್ಣೆ ಮತ್ತು ತುಪ್ಪದಲ್ಲಿ ಹಾಂ ಮಾಡಿಸ್ಕೊಳ್ಳೋಣ.
ಫ್ರೈ ಮಾಡ್ಕೊಳ್ಳೋಣ.
ಸ್ವಲ್ಪ ಇದೇನೇ ಇದ್ರೂ ಈ ಕಾಲು ಅನ್ನೋದು ಸ್ವಲ್ಪ ಒಂಥರ ಅದು ನೀಚ ವಾಸನೆ, ಸ್ವಲ್ಪ ಸ್ಮೆಲ್ ಬರುತ್ತೆ.
ಓಕೆ
ಅದರಿಂದ ಇದನ್ನು ಸ್ವಲ್ಪ ಮಾಡಿಸ್ಕೊಂಡು ಇದಕ್ಕೆ ಎರಡು ಇಂಗ್ರೀಡಿಯೆಂಟ್ನ ಸೇರಿಸ್ಬೇಕು.
ಓಕೆ
ಅದು ಆವಾಗ ತುಂಬ ಫ್ಲೇವರ್ಫುಲ್ ಆಗಿರುತ್ತೆ.
ಇದಕ್ಕೆ ಓಕೆ
ಮೊದಲನೇದಾಗಿ ಇಲ್ಲಿ ನಾನು ಈರುಳ್ಳಿ, ಇಷ್ಟು ಕಾಲಿಗೆ ಇಲ್ಲಿ ಒಂದು ಆರು ಕಾಲಿದೆ.
ಓಕೆ ಆರು ಕಾಲಿದೆ, ಆರು ಕಾಲು ಅರ್ಧ ಡಜನ್ ಕಾಲು ತೊಗೊಂಡಿದ್ದೀವಿ. ಅರ್ಧ ಡಜನ್ ಕಾಲನ್ನ ಎಣ್ಣೆ ಮತ್ತು ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಅದ್ರ ಜೊತೆಗೆ ಕಾಲು ಹಾಕಿದ್ದೀವಿ. ಕಾಲು ಹಾಕಿದ ನಂತರ ಅದಕ್ಕೆ ಹೆಚ್ಚಿರುವಂಥ ಈರುಳ್ಳಿನ ಹಾಕೊಳ್ತಾ ಇದ್ದೀವಿ. ಎಸ್ ಮೇಡಮ್, ಹಾಕಿ.
ಈರುಳ್ಳಿ ಹಾಕಲ್ಲ, ಅದೇ ಮೇನ್ ಇಲ್ಲಿ.
ಹ್ಞೂ ಹಾಂ
ಈರುಳ್ಳಿ ಮತ್ತು ಅರಿಶಿನ ರುಬ್ಬ ಹಾಕ್ತೀನಿ.
ಓ
ಇದೇ ಒಂದು ಟ್ವಿಸ್ಟ್ ಇಲ್ಲಿ, ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ ಸೂಪ್ಗೆ.
ಹಾಕಿ ಈರುಳ್ಳಿ.
ಒಂದು ದೊಡ್ಡ ಈರುಳ್ಳಿ, ಚಿಕ್ಕದಾದರೆ ಎರಡು ತೊಗೊಳ್ಳಿ ಇಷ್ಟು ಕಾಲಿಗೆ.
ಓಕೆ
ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ.
ಓಕೆ ಆಮೇಲೆ
ಹಾಗೂ ಅರಿಶಿನದ ಪುಡಿ, ಟರ್ಮರಿಕ್ ಒಂದು ಕಾಲು ಟೀ ಸ್ಪೂನ್, ಕ್ವಾರ್ಟರ್ ಟೀ ಸ್ಪೂನಷ್ಟು ಅರಿಶಿನದ ಪುಡಿ.
ಓಕೆ ಮೇಡಮ್, ಆಯಿತು ಆಯಿತು. ಆಮೇಲೆ
ಸ್ವಲ್ಪ ನೀರು ಸೇರಿಸಿ ಲೈಟಾಗಿ
ನೀರು ಬೇಕಾ? ನೀರು ನಾವು ಕೊಡ್ತೀವಿ, ತೊಗೊಳ್ಳಿ ತೊಗೊಳ್ಳಿ ಮೇಡಮ್. ಎಷ್ಟು ಹಾಕಲಿ?
ಸ್ವಲ್ಪ ಸ್ವಲ್ಪ ಅದು ಬ್ಲೆಂಡ್ ಆಗೋಕ್ಕಷ್ಟೆ. ಹ್ಞೂ
ಓಕೆ
ಇದನ್ನು ಕಂಪ್ಲೀಟ್ ಫೈನ್ ಪೇಸ್ಟಾಗಿ ಈಗ ಗ್ರೈಂಡ್ ಮಾಡ್ಕೊತೀನಿ.
ಹ್ಞೂ ಮಾಡಿ. ಪ್ರೆಸ್ಟೀಜ್ ಅವ್ರದ್ದು ರೀ ಅದು ಹೊಸದು ಎಂಡೂರ ಸಖತ್ತಾಗಿದೆ ಅದು. ನಮ್ಮಲ್ಲಿ ಇದೆ ಅಲ್ವಾ ಇರೋದು ಗ್ರೈಂಡ್ರು?
ನಮ್ಮನೇಲೂ ಇದೆ ಬಳಸೋದು ನಾನು.
ಹಾಕಿ ರುಬೆ. ಓಕೆ, ಇವಾಗ ಏನು ಮಾಡಿದ್ದಾರೆ ಅಂದರೆ ಒಂದು ಸ್ವಲ್ಪ ಈರುಳ್ಳಿನ ಅರ್ಶಿನ ಹಾಕಿ ನೀರು ಹಾಕಿ ರುಬ್ಕೊಂಡಿದ್ದೀವಿ. ರುಬ್ಬಿರೋದು ಏನು ಮಾಡ್ತೀರಾ ಮೇಡಮ್ ಈಗ?
ಈಗ ಇದಕ್ಕೆ ಸೇರಿಸ್ತೀನಿ. ಕಂಪ್ಲೀಟಾಗಿ ಫೈನ್ ಪೇಸ್ಟ್ ಆಗಿದೆ ಈಗ.
ಓಕೆ, ಪೇಸ್ಟ್ ಮಾಡ್ಕೊಂಡಿದ್ದೀವಿ. ಈರುಳ್ಳಿಯ ಈರುಳ್ಳಿ ಮತ್ತು ಅರ್ಶಿನ ಪುಡಿ ಹಾಕಿ ಗ್ರೈಂಡ್ ಮಾಡ್ಕೊಂಡು ಇದಕ್ಕೆ ಹಾಕ್ತಾ ಇದ್ದೀವಿ. ಹಾಕಿ ಮೇಡಮ್, ಹಾಕಿ ಮೇಡಮ್, ಹಾಕಿ.
ಒಳ್ಳೆ ಫ್ಲೇವರ್ ಕೊಡುತ್ತೆ ಇದು ಸೂಪಲ್ಲಿ.
ಹ್ಞೂ ಹಾಕೋಬೋದು ಮೇಡಮ್ ಸಾಕು.
ಹಾಗೆ ಇಲ್ಲಿ ಕಾಳು ಮೆಣಸು ಕ್ರಷ್ ಆಗಿರೋಂಥದ್ದು, ಜಜ್ಜಿರೋಂಥದ್ದು ಒಂದು ಆರರಿಂದ ಎಂಟು ಕಾಳು ಮೆಣಸು.
ಓಕೆ ಓಕೆ
ಯಾಕಂದರೆ ಮತ್ತೆ ಮೆಣಸಿನ ಪುಡಿ ಬಳೆ ಬಳಸ್ತೀನಿ.
ಓಕೆ ಫ್ರೆಶ್ ಆಗಿರುವಂಥದ್ದು.
ಅರ್ಧಂಬರ್ಧ ಹಾಂ ಜಜ್ಜಿರೋಂಥದ್ದು ಆರರಿಂದ ಎಂಟು ಮೆಣಸಿನ ಕಾಳು.
ಓಕೆ ಓಕೆ ಕಾಳು ಮೆಣಸು ಇರುತ್ತೆ ಸೂಪ್ನಲ್ಲಿ, ಅದೇ ಮಜಾ ಕೊಡುತ್ತೆ ನಿಮಗೆ. ಮಧ್ಯದಲ್ಲಿ ಸಿಗ್ತಾ ಇರುತ್ತೆ ಒಂದು ಕಾಳು ಮೆಣಸೆಲ್ಲನೂ. ಎಸ್ ಮೇಡಮ್, ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನೋಡಿಕೊಂಡು ಮತ್ತೆ ಸೇರಿಸ್ಬೋದು,
ಓಕೆ,
ಯಾಕಂದರೆ ಇಲ್ಲಿ ನೀರನ್ನ ಜಾಸ್ತಿ ಸೇರಿಸ್ತೀವಿ. ನೀರನ್ನ
ಓಹೋ, ನೀರನ್ನ ಸೇರಿಸೋದಲ್ಲ, ನೀರನ್ನ ಸೇರಿಸ್ತಾನೇ ಇರ್ತಾರೆ. ಈ ಹೋಟೆಲ್ಗಳೆಲ್ಲ ಹೆಂಗೆ ಅಂತ ಹೇಳಿದ್ರೆ ದೊಡ್ಡದಾಗಿ ಮಾಡಿರ್ತಾರೆ, ಸೂಪ್ ಖಾಲಿ ಆಗ್ತಿದ್ದಂಗೆ ತಿರ್ಗಾ ಅಷ್ಟೇ ಪ್ರಮಾಣದ ತಿರ್ಗಾ ನೀರು ಹಾಕ್ತಾ ಇರ್ತಾರೆ. ಅದಕ್ಕೆ ಫಸ್ಟು ಕುಡಿದವ್ರಿಗೆ ಒಳ್ಳೆ ಸೂಪ್ ಸಿಗುತ್ತೆ, ಆಮೇಲೆ ಆಮೇಲೆ ಕುಡಿದವ್ರು ನೀರೇ ಅದು, ಸೂಪ್ ಎಲ್ಲಿರುತ್ತಲ್ಲಿ. ಎಸ್ ಎಸ್ ಮೇಡಮ್, ಮಾಡಿ.
ಒಂದು ಸತಿ ಮಿಕ್ಸಪ್ ಮಾಡ್ಕೊಳ್ಳೋಣ.
ನೋಡಿ, ಇಲ್ಲಿ ನಿಮಗೆ ಆ ಘಮ ಬರ್ತಾ ಇರಬೇಕು ಅರಿಶಿನ ಮತ್ತು ಈರುಳ್ಳಿದು.
ಹಾಂ, ಓಕೆ
ಸೊ ಕಾಲು ಸೂಪ್ ಅಂದರೆ ಮಾಡೋಂಥ ವಿಧಾನಗಳು ತುಂಬ ಇರುತ್ತೆ, ವೆರೈಟಿ ಇರುತ್ತೆ.
ಓಕೆ
ಸೊ ಈಗ ಬೆಂಗಳೂರಲ್ಲಂತೂ ತುಂಬಾ ಫೇಮಸ್ ಆಗಿದೆ ಕಾಲು ಸೂಪು ಬೆಳಗ್ಗೆ ಹೊತ್ತು ನೀವು ಹೇಳಿದಾಗೆ.
okay yes madam. ಏನು ರೀ, ಬೆಳಗ್ಗೆ ಮೂರು ಗಂಟೆಗೆಲ್ಲ ಕ್ಯೂ ನಿಂತ್ಕೊಂಡೋಗಿ ಸ ಕಾಲು ಸೂಪ್ ಕುಡಿತಾರೆ ಆರಾಮಾಗಿ. ನಮ್ಮ Prajavani ಡೆಕ್ಕನಡವ್ರದ್ದು ಕರುನಾಡ ಸವಿ ಊಟ ನೋಡಿಕೊಂಡು ಮನೇಲೇ ಅದ್ಭುತವಾಗಿರೋ ಅಡುಗೆನ ಮಾಡ್ಕೊಳ್ಳಿ. ಯಾಕಂದರೆ ಇಷ್ಟೊಂದು ಹೈಜೆನಿಕ್ಕಾಗಿ ನೀವು ಎಲ್ಲೂ ಕುಡಿಯೋಕ್ಕೆ ಚಾನ್ಸೇ ಇಲ್ಲ ಕಾಲು ಸೂಪನ್ನು. ನಿಮ್ಮ ಮನೇಲಿ ನಮ್ಮ ಕಾರ್ಯಕ್ರಮದಲ್ಲಿ ಬರುವಂಥದ್ದನ್ನ ಮಾಡಿಕೊಂಡು ಹೈಜೆನಿಕ್ಕಾಗಿ ಆರೋಗ್ಯಕರವಾದಂತಹ ಒಂದು ಒಳ್ಳೆ ಕಾಲು ಸೂಪನ್ನು ಮನೇಲೇ ಮಾಡ್ಕೋಬೋದು. ಎಸ್ ಮೇಡಮ್, ಆಯಿತು.
ಸ್ವಲ್ಪ ಅರಿಶಿನ ಈರುಳ್ಳಿ ಹಾಕಿ ಬಾಡಿಸ್ಕೊಂಡಿದ್ದೀನಿ, ಒಂದೊಳ್ಳೆ ಅರಿಶಿನ ಈರುಳ್ಳಿದು ಘಮ ಬರ್ತಾ ಇದೆ ಈಗ.
ಓಕೆ, yes madam. Okay, next.
ಸ್ವಲ್ಪ ನೀರನ್ನ ಸೇರಿಸೋಣ.
ಓಕೆ, ಸೇರಿಸಿ ಮೇಡಮ್. ನೀರು ಕೊಡಲ? ನಾನೇ ಹಾಕ್ಲಾ?
ಹಾಕ್ಬಿಡಿ ಹಾಕಿ, ಇದಕ್ಕೆ ಜಾರಿಗೆ ಸ್ವಲ್ಪ ಹಾಕಬೇಕು.
ಎಷ್ಟು ಹಾಕ್ಲಿ ನೀರು? ಜಾರ್ಗೆ ಹಾಕ್ಬಿಟ್ಟು ಹಾಕ್ರಿ, ಯಾವುದು ವೇಸ್ಟ್ ಮಾಡೋಂಗಿಲ್ಲ. ಓಕೆ ಓಕೆ ಓಕೆ.
ಸೇರಿಸಿ, ಒಂದು ಲೀಟ್ರ್ ಮೇಲೆ ಬೇಕಾಗುತ್ತೆ, ಒಂದು ಲೀಟ್ರಷ್ಟು ಹಾಕಿ.
ಆರು ಕಾಲಲ್ಲಿ ಅಂತ ಹೇಳಿದ್ರೆ ಆರು ಗ್ಲಾಸು ನಿಮಗೆ ಸೂಪ್ ಸಿಗಬೇಕು.
ಹ್ಞೂ
ಒಂದು ಕಾಲಿಗೆ ಒಂದು ಗ್ಲಾಸ್ ಸೂಪು ಅಂತ ಲೆಕ್ಕ ಇಟ್ಕೊಂಡ್ರು ಕೂಡ ಮಿನಿಮಮ್ಮು ಆರು ಗ್ಲಾಸು ನೀರು ಹಾಕೋದಕ್ಕಿಂತ, ಅಂದರೆ ಆರು ಗ್ಲಾಸ್ ಸೂಪ್ ಬರಬೇಕು ಅಂದರೆ ಅಪ್ರಾಕ್ಸಿಮೇಟ್ಲಿ ಎಂಟು ಗ್ಲಾಸಷ್ಟು ನೀರನ್ನು ಹಾಕಿದರೆ ಅದೆಲ್ಲ ಕುದ್ದು ನಿಮಗೆ ಆರು ಗ್ಲಾಸಿಗೆ ಬಂದಾಗ ಸೂಪು ತಯಾರಾಗಿರುತ್ತೆ ಅಂತ ಅರ್ಥ.
ಫಸ್ಟು ಸ್ವಲ್ಪ ನೀರು ಜಾಸ್ತಿನೇ ಸೇರಿಸ್ಕೋಬೇಕು, ಯಾಕಂದರೆ ಬೇಯಿಸ್ತೀವಲ್ಲ, ಒಂದು ಹತ್ತು ವಿಸಿಲ್ ಬರಬೇಕಾಗುತ್ತೆ, ಹತ್ತರಿಂದ ಹನ್ನೆರಡು ವಿಸಿಲ್.
ಅಯ್ಯೋ ಅಯ್ಯೋ, ಹತ್ತು ವಿಸಲು.
ಈಗ ಫಸ್ಟ್ ಅರ್ಧ ಒಂದು ಆರು ವಿಸಿಲ್ ತೊಗೊಳ್ಳೋಣ, ಮತ್ತೆ ಮಸಾಲೆನ ಸೇರಿಸೋದಕ್ಕೆ ಮತ್ತು ಇನ್ನೊಂದು ಆರೇಳು ವಿಸಿಲು.
ಓಕೆ, ಓ ತೆಗಿಬೇಕು, ತಿರ್ಗಾ ತೆಗಿಬೇಕು ರೀ, ಒಂದೇ ಸರಿ ಮಾಡಾಕ್ರಿ ರೀ, ನೀವು ಒಳ್ಳೆ ಕತೆ. ತಿರ್ಗಾ ಕೂಲಾಗಿ ತಿರ್ಗಾ ದಪ್ಪ ಹೆಂಗ್ರಿ ಆಗುತ್ತೆ?
ನೀವು ಅರ್ಜೆಂಟ್ ಮಾಡೋಕ್ಕಾಗಲ್ಲ, ಸ್ಟೆಪ್ಸ್ ಏನಿದೆ ಅದು ಫಾಲೋ ಮಾಡಬೇಕು.
ಅಲ್ಲಮ್ಮ ಗುರು, ಈಗ ನೀವು ಅಂಡೆ ಒಲೆಯಲ್ಲಿ ದೊಡ್ಡ ದೊಡ್ಡ ಒಲೆ ಒಲೆ ಎಲ್ಲ ಮಾಡಿದ್ರೆ ಎರಡೆರಡು ಸರಿ ಹಾಕ್ತಾರಾ?
ಹೌದು, ಅದು ಬೇಯ್ತಾನೇ ಇರುತ್ತೆ, ಮಸಾಲೆನ ಸೇರಿಸ್ತಾರೆ.
ಓಕೆ, ಈಗೇನು ಮುಚ್ಬಿಡೋದಾ? ಸಖತ್ತು, ಇಷ್ಟು ಬೇಕು ಕಾಲ್ಸು. ಅದಕ್ಕೆ ಹೇಳಿದ್ನಲ್ಲ, ಇದೆಲ್ಲ ರಾತ್ರಿ ಮಾಡಿಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಕುಡಿಬೇಕು. ಅರ್ಜೆಂಟ್ ಅರ್ಜೆಂಟಾಗೆಲ್ಲ ಕಾಲು ಸೂಪ್ ಮಾಡಿಬಿಡ್ತೀನಿ, ಅರ್ಜೆಂಟಾಗಿ ತಿನ್ಬಿಡ್ತೀನಿ ಅಂದ್ರೆಲ್ಲ ಕಾಲು ಸೂಪ್ ಮಾಡೋಕ್ಕಾಗಲ್ಲ. ಎಷ್ಟು ವಿಷಯ ಬರ್ಬೇಕು ಇವಾಗ?
ಒಂದು ಆರು.
ಓಕೆ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಅದ್ಭುತವಾಗಿರುವಂಥ ಕಾಲು ಸೂಪು ಆರು ವಿಷಲು ಮಿನಿಮಮ್ ಕೂಗಲೇಬೇಕು ಅಂತ ಮೇಡಮ್ ಹೇಳ್ಬಿಟ್ಟಿದ್ದಾರೆ. ಆರು ವಿಷಲ್ ಕೂಗಲಿ, ಆ ಕೂಗೋದ್ರೊಳಗೆ ನಮ್ಮ ಸ್ಪಾನ್ಸರ್ ಅವ್ರನ್ನೆಲ್ಲ ಒಂದ್ಸರಿ ಮಾತಾಡ್ಸ್ಕೊಂಬರೋಣ. ನೀವು ಅಡುಗೆ ಮಾಡಲು ಫ್ರೀಡಮ್ ಆಯಿಲ್ ಬಳಸ್ತಿದ್ದೀರಾ ಅಂದರೆ ಕಡಿಮೆ ಎಣ್ಣೆ ಬಳಸ್ತಿದ್ದೀರಾ ಅಂತಲೇ ಅರ್ಥ. ವಿಟಮಿನ್ ಎ, ಡಿ ಮತ್ತು ಇ ಹೊಂದಿರುವ ಇದು ಝೀರೋ ಕೊಲೆಸ್ಟ್ರಾಲ್ ಮತ್ತು ಝೀರೋ ಫ್ಯಾಟಿ ಆಸಿಡ್ ಆಯಿಲ್. ಇದು ನಿಮ್ಮ ಆರೋಗ್ಯವನ್ನು ಕಾಪಾಡೋದ್ರ ಜೊತೆಗೆ ನೀವು ಮಾಡೋ ಅಡುಗೆಗೆ ಹೊಸ ರುಚಿಯನ್ನು ನೀಡುತ್ತೆ. ಅಂದರೆ tasty and healthy perfect balance ಇರೋ ಅಡುಗೆ ಎಣ್ಣೆ ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲ್.
ನೀವು ಟಿ ಟಿ ಕೆ ಪ್ರೆಸ್ಟೀಜ್ನ ಹೊಸ ಇನ್ನೋವೇಟಿವ್ ಅಪ್ಲಯನ್ಸಸ್ ಬಳಸಿಕೊಂಡು ಅಡುಗೆ ಮಾಡಿದ್ರೆ ಈ ಕೆಲಸ ನಿಮಗೆ ಕಷ್ಟವೇ ಅನಿಸಲ್ಲ. ನಿಮ್ಮಂತೆ ಇವು ಕೂಡ ಸ್ಮಾರ್ಟರ್ ಆ್ಯಂಡ್ ಫಾಸ್ಟರ್, ಅಂದರೆ ಎಲ್ಲ ಫಟಾಫಟಾಗಿ ಮುಗಿಬೇಕು ಅನ್ನೋ ನಮ್ಮ ಲೈಫ್ ಸ್ಟೈಲ್ಗೆ ಪರ್ಫೆಕ್ಟ್ ಅಪ್ಲಯನ್ಸಸ್ ಇವು. ಮಾಡರ್ನ್ ಟೆಕ್ನಾಲಜಿ ಬಳಸಿ ತಯಾರಿಸಿರೋ ಈ ಅಪ್ಲಯನ್ಸಸ್ ನಮ್ಮ ಸಾಂಪ್ರದಾಯಿಕ ಅಡುಗೆ ಪದ್ಧತಿಗೂ ಹೊಂದಿಕೆ ಆಗುವಂತಿದೆ. ಅಷ್ಟೇ ಅಲ್ಲ, ಅಡುಗೆ ಮನೆಯಲ್ಲಿ ಇವು ಹೆಚ್ಚು ಜಾಗವನ್ನು ಆವರಿಸಿಕೊಳ್ಳದಂತೆ ಇವುಗಳನ್ನು ಸ್ಟೈಲಿಶ್ ಆಗಿ ರೂಪಿಸಲಾಗಿದೆ. ಇವತ್ತು ಟಿ ಟಿ ಕೆ ಪ್ರೆಸ್ಟೀಜ್ನ ಬಳಸಿಕೊಂಡೇ ಈ ಅಡುಗೆ ಮಾಡ್ತಿದ್ದೀವಿ. ಅಡುಗೆ ನೀರಿನ ಸಿಲಿಂಡರ್ ಹೊರತುಪಡಿಸಿ ಬೆಂಕಿ ಹತ್ತಲು ಕಾರಣವಾಗಬಹುದಾದ ಬೇರೆ ಯಾವುದೇ ವಸ್ತುಗಳನ್ನು ಅಡುಗೆ ಮನೆಯಲ್ಲಿ ಇಡಬೇಡಿ. ಸ್ಟವನ್ನು ಎಲ್ ಪಿ ಜಿ ಸಿಲಿಂಡರ್ಗಿಂತ ಕನಿಷ್ಠ ಆರು ಇಂಚು ಎತ್ತರದಲ್ಲಿ ರಭಸವಾಗಿ ಗಾಳಿ ಬೀಸುವ ಸ್ಥಳದಿಂದ ದೂರದಲ್ಲಿ ಇಡಿ. ಬಳಕೆಯ ನಂತರ ಅಥವಾ ಹೊರಗೆ ಹೋಗುವಾಗ ಸ್ಟವ್ ನಾಬ್ ಮತ್ತು ರೆಗ್ಯುಲೇಟರ್ಗಳನ್ನ ಆಫ್ ಮಾಡಿ. ನಿಮ್ಮ ಸೇಫ್ಟಿಗಾಗಿ ಸುರಕ್ಷಾ ಎಲ್ ಪಿ ಜಿ ಪೈಪನ್ನು ಪ್ರತಿ ಐದು ವರ್ಷಕ್ಕೊಮ್ಮೆ ಬದಲಿಸಿ. ಗ್ಯಾಸ್ ಲೀಕೇಜ್ ಆಗ್ತಿದ್ರೆ ಸಿಲಿಂಡರ್ನ ಸೇಫ್ಟಿ ನಾಬನ್ನು ಮುಚ್ಚಿ. ತಕ್ಷಣ ನಿಮ್ಮ ಇಂಡಿಯನ್ ಡಿಸ್ಟ್ರಿಬ್ಯೂಟರ್ ಸಂಪರ್ಕಿಸಿ ಅಥವಾ ಒನ್ ನೈನ್ ಜೀರೋ ಸಿಕ್ಸ್ ಹೆಲ್ಪ್ಲೈನ್ಗೆ ಕರೆ ಮಾಡಿ. ಇದು ಆರು ವಿಷಲ್ ಕೂಗಬೇಕು. ಈ ಕಡೆ ಶಿಫ್ಟ್ ಮಾಡ್ಕೊಳ್ಳೋಣ. ಆಹಾ ಹಾ ಹಾ, ಎಸ್, ಓಕೆ. ಇದ್ರಲ್ಲಿ ಏನು ಮಾಡ್ತೀರಾ ಇವಾಗ? ಫ್ರೈ ಮಾಡ್ಕೊಳ್ತೀರಾ?
ಒಂದು ಸೈಡ್ ಫ್ರೈ ಮಾಡ್ಕೊಳ್ಳೋಣ, ಸ್ವಲ್ಪ ಮಸಾಲೆನ ಫ್ರೈ ಮಾಡ್ಕೊಳ್ಳೋಣ.
ಯಾಕಂದರೆ ಟಿ ಟಿ ಕೆ ಪ್ರೆಸ್ಟೀಜ್ ಅವ್ರದ್ದು ಮೂರು ಬರ್ನರ್ ಇರ್ತಕ್ಕಂಥ ಸ್ವಚ್ಛ ಅನ್ನೋ ಒಂದು ಹೊಸ ಮಾಡಲ್ ಇದು. ಮನೆಯಲ್ಲಿ ಎಲ್ಲರೂ ಉಪಯೋಗಿಸುವಂಥದ್ದು, easy to clean, easy to use. T T K Prestige ಅವರ ಈ ಸ್ಟವ್ನಲ್ಲಿ ನಾವು ದೊಡ್ಡ ಬರ್ನರಲ್ಲಿ ಕಾಲು ಸೂಪನ್ನು ಕುದಿಸ್ತಾ ಇದ್ದೀವಿ. ಈ ಬರ್ನರಲ್ಲಿ ಒಂದು ಮಸಾಲೆಯನ್ನು ತಯಾರು ಮಾಡ್ಕೊಳ್ತಾ ಇದ್ದೀವಿ. Yes madam. ಅಡುಗೆ ಮಾಡಬೇಕಾದ್ರೆ ಮನೆಯಲ್ಲಿ ಎಷ್ಟೇ ಸರಿ ಪಾತ್ರೆ ತೊಳೆದಿದ್ರೂ ಕೂಡ ಒಂದು ಸರಿ ಸ್ಟವ್ ಮೇಲೆ ಇಡಬೇಕಂದ್ರೆ ಒರೆಸಿ ಪಾತ್ರೆನ ಅಡುಗೆ ಮಾಡೋಕ್ಕೆ ಶುರು ಮಾಡಿ. ತೊಳೆದ್ಬಿಟ್ಟಿದ್ದೀವಿ ಅಂತಲ್ಲ ಅಲ್ಲೇ ಬಿಟ್ಬಿಟ್ಟಿದ್ರೆ ರಾತ್ರಿ ಎಲ್ಲ ಜಿರಳೆ ಪಲ್ಲಿ ಎಲ್ಲ ಓಡಾಡ್ಬಿಟ್ಟಿರುತ್ತೆ. ಆಮೇಲೆ ತಿಂದವ್ರ ಗತಿ ಹ್ಞೂ ರೀ.
ಕೇಳಿಸ್ಕೊತಾ ಇದ್ದೀನಿ, ಹೇಳ್ತಾ ಇದ್ದೀರಲ್ಲ ಟಿಪ್ಸ್ ಎಲ್ಲ,
ಅಯ್ಯೋ, ಹಿಂಗೆ ನೋಡ್ತಾನೆ ಅಂದರೆ ನಮಗೆ ಭಯ ಆಗ್ಬಿಡುತ್ತೆ, ಏನು ತಪ್ಪು ಹೇಳ್ತಾ ಇದೀವಿ ಅಂತ.
ನೀವು ಮಾತಾಡ್ತಾ ಇರ್ತೀರಲ್ಲಪ್ಪ ಮಧ್ಯದಲ್ಲೇ ಏನು ಬ್ರೇಕ್.
ಹಾಕಮ್ಮ, ಏನು ಹಾಕಿದ್ವಿ ಕೇಳಮ್ಮ.
ಒಂದು spoon oil, one table spoon ಸಾಕಾಗುತ್ತೆ,
ಸಾಕಾ? ಇನ್ನೂ ಸ್ವಲ್ಪ ಬೇಕಾ?
ಸಾಕು ಸಾಕು.
ಓಕೆ.
ಯಾಕಂದರೆ ಸೂಪು ಸ್ವಲ್ಪ ಅಂದರೆ ಸಾರಲ್ಲ, ಲೈಟಾಗಿ ಸ್ವಲ್ಪ ಸ್ಪೈಸಸ್ ಹಾಕಬೇಕಾಗತ್ತೆ.
ಹ್ಞೂ, ತುಂಬ ಲೈಟು ಸ್ಪೈಸಸ್ಸು.
ಹಾಂ, ತುಂಬ ಲೈಟಾಗಿರುತ್ತೆ.
ಆ ಸೂಪ್ ಆಯಿತು ಅಂತ ನಿಮ್ಗೆ ಯಾವಾಗ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಆ ಕುಕ್ಕರ್ನ ತೆಗೆದಾಗ ಮೇಲ್ಗಡೆ round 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 ಕಾಯಿನೆಲ್ಲ ಹಿಂಗೆ ಕಾಣ್ತಾ ಇರಬೇಕು. ಒಂದೇನೋ ಜಿಡ್ಡು ಬಿಟ್ಕೊಂಡಿರೋ ಥರ ಕಾಣ್ತಾ ಇರುತ್ತೆ.
ಇಲ್ಲ ಇಲ್ಲ, ಆ ಕಾಲಲ್ಲಿ ಸಾಕಷ್ಟು ಫ್ಯಾಟ್ ಕಂಟೆಂಟ್ ಇರುತ್ತೆ, ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಅದರಲ್ಲಿ.
Yes madam.
ಎಸ್ಪೆಷಲಿ ಮಳೆಗಾಲ ಚಳಿಗಾಲದಲ್ಲಂತೂ ಕೆಮ್ಮು ಜ್ವರ ಇರೋರಿಗೆ, ನೀವು ಹೇಳಿದಾಗೆ ಮೂಳೆಗಳು ನೋವು ಇರೋರಿಗೆ ಕಾಲು ಸೂಪ್ ತುಂಬಾ ಯೂಸ್ಫುಲ್.
ಆಯಿತು ಡಾಕ್ಟರ್, ಹಾಕಿ ಹಾಕಿ ಮೇಡಮ್.
ಚಕ್ಕೆ ಎರಡು ಪೀಸ್ ಹಾಕ್ತಾಯಿದ್ದೀನಿ,
ಓಕೆ ಓಕೆ ಓಕೆ
ಒಂದು ಇಂಚಿಂದು ಎರಡು ಪೀಸಷ್ಟು ಚಕ್ಕೆ.
ಓಕೆ. ಆರು ಕಾಲ್ಗೆ ಇಷ್ಟೇನೇನೆ, ಜಾಸ್ತಿ ಮೆಟೀರಿಯಲ್ ಬೇಡವೇ ಬೇಡ ಸೂಪ್ಗೆ. ಎಷ್ಟು ಕಡಿಮೆ ಮೆಟೀರಿಯಲ್ ಹಾಕ್ತಿರೋ ಅಷ್ಟು ಚೆನ್ನಾಗಿ ಸೂಪ್ ಇರುತ್ತೆ. ಹಾಕ್ರಿ ರೀ, ಪರವಾಗಿಲ್ಲ.
ಲವಂಗ ಒಂದು ಐದು,
ಐದು ಲವಂಗ, ಒಂದು ಎರಡು ಪೀಸಷ್ಟು ಚಕ್ಕೆ.
ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳು.
ಓಕೆ.
ಹಸಿ ಶುಂಠಿ
ಓಕೆ
ಎರಡು ಇಂಚಿಂದಷ್ಟು ಚಾಪ್ ಆಗಿರೋಂಥದ್ದು,
ಓಕೆ ಚಕ್ಕೆ, ಲವಂಗ, ಧನಿಯಾ, ಸ್ವಲ್ಪ ಶುಂಠಿ ಎಲ್ಲವನ್ನೂ ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದೀವಿ.
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ,
ಎಸ್, ಈ ಬೆಳ್ಳುಳ್ಳಿ ತುಂಬ ಮಜಾ ಕೊಡುತ್ತೆ ಸೂಪಲ್ಲಿ ನಿಮಗೆ. ಕಾಲು ಸೂಪಲ್ಲಂತೂ ಬೆಳ್ಳುಳ್ಳಿ ಒಳ್ಳೆ ಮಜಾ ಕೊಡುತ್ತೆ. ಯಾವುದೇ ಮಾಂಸಾಹಾರಿ ಅಡುಗೆಗಳಿಗಾಗಲಿ ಅಥವಾ ಮಸಾಲೆ ಅಡುಗೆಗಳಿಗಾಗಲಿ ಶುಂಠಿಯ ಪ್ರಮಾಣ ಕಡಿಮೆ ಇರಬೇಕು, ಬೆಳ್ಳುಳ್ಳಿಯ ಪ್ರಮಾಣ ಜಾಸ್ತಿ ಇರಬೇಕು.
ಹಸಿ ಮೆಣಸಿನ್ಕಾಯಿ ಒಂದು ಆರರಿಂದ ಎಂಟು ಮೆಣಸಿನ್ಕಾಯಿ.
ಹಾಕಿ madam. Okay okay yes madam.
ಯಾಕಂದರೆ ಇದೂ ಎಲ್ಲ ಖಾರ ಬರುತ್ತೆ, ಪೆಪ್ಪರು ಎಲ್ಲ ಖಾರ ಬರುತ್ತೆ ನಮಗೆ.
ಹೌದು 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 ಹೌದು.
ಶುಂಠಿ ಬೆಳ್ಳುಳ್ಳಿಲೂ ಖಾರದ ಅಂಶ ಇರುತ್ತೆ.
ಎಸ್ ಮೇಡಮ್.
ಖಾರ ಡಿಪೆಂಡ್ಸ್, ಬೇಕಂದರೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಕಡಿಮೆ ತಿನ್ನೋರು ಕಡಿಮೆ ಹಾಕ್ಕೊಳ್ಳಿ.
ಹೆಚ್ಚು ಕಡಿಮೆ ಏನಿಲ್ಲ, ಖಾರ ಜಾಸ್ತಿ ಇದ್ರೆ ಎರಡು ಗ್ಲಾಸ್ ನೀರು ಉಯ್ಯೋದು ಅಷ್ಟೇ. ನೀನೆ
ಇಲ್ಲ ಇಲ್ಲ ಮೆಣಸಿನ್ಕಾಯಿ ಖಾರ ಬೇಕಂದರೆ ಇನ್ನೊಂದೆರಡು ಸೇರಿಸ್ಕೊಳ್ಳಿ.
ಹಂಗೆ ಹೇಳಿದ್ರೆ ನೀವು, ನಾನು ಹೇಳಿದ್ರೆ ಇಲ್ಲೇನೋ ಖಾರ ಜಾಸ್ತಿ ಏನು ಟೆನ್ಷನ್ ತಗೋಬೇಡಿ, ಎರಡು ಗ್ಲಾಸ್ ನೀರು ಜಾಸ್ತಿ ಆಗ್ತಾರೆ, ಸೂಪ್ ಜಾಸ್ತಿ ಆಗ್ತಾ ಇರುತ್ತೆ.
ಸ್ವಲ್ಪ ಪುದೀನ ಸೊಪ್ಪು ಒಂದಿಷ್ಟು, ಪುದೀನಾಗಿನ್ನ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಅಷ್ಟೆ.
ಓಕೆ ಓಕೆ ಎಸ್, ಇದು ರುಬ್ತೀರಾ?
ಹಾಂ, ಇದಿಷ್ಟು ಒಳ್ಳೆ ಘಮ ಬರೋವರೆಗೂ ಫ್ರೈ ಮಾಡಿಕೊಂಡು ಇದು ಒಂದು ಸೂಪ್ ಸೂಪ್ಗೆ ಒಂದು ಒಳ್ಳೆ ಅರೋಮಾ ಕೊಡುತ್ತೆ.
ಓಕೆ, ಮಾಡಿ ಮಾಡಿ ಮಾಡಿ.
ಧನಿಯಾ ಕಾಳು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ
ಓಕೆ, ನೋಡಿ, ನಾವು ಹೇಳ್ತೀವಲ್ಲ ಕೆಮ್ಮು ನೆಗಡಿ ಬಂದಾಗೆಲ್ಲ ಹೋಗುತ್ತೆ ಸೂಪ್ಗೆ ಅಂತ. ನೋಡಿ ಏನೇನು ಮೆಟೀರಿಯಲ್ ಹಾಕ್ತಾಯಿದೀವಿ. ಈ ಕೆಮ್ಮು ನೆಗಡಿ ಕಡಿಮೆ ಆಗುವಂಥದ್ದೇ ಎಲ್ಲನೂ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಧನಿಯಾ, ಕೊತ್ತಂಬರಿ, ಪುದೀನ ಇವೆಲ್ಲವೂ ಕೂಡ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಾಗಿರೋದು. ಅದಕ್ಕೋಸ್ಕರನೇ ಬೆಳಗ್ಗೆದ್ದು ತುಂಬ ಜನ ಕಾಲು ಸೂಪ್ನ ಕುಡಿಯೋದು. ಇಲ್ಲ ಕಾಲು ಸೂಪ್ ಕುಡಿಯೋಕ್ಕೆ ಮೂರು ಗಂಟೆಗೆ ಎದ್ದೋಗೋದು.
ಈಸಿಯಾಗಿ ಮಾಡ್ಕೋಬೋದು ಮನೇಲೇ. ಏನಂದರೆ ಹೇಳಿದ್ರೆ ಕ್ಲೀನಿಂಗ್ ಮಾಡೋದು,
ಏ ಮಾಡ್ಕೋಬೋದು, ಏನು ರಾಕೆಟ್ ಸೈನ್ಸ್ ಎಲ್ಲ ಏನಿಲ್ಲ, ಆರಾಮ ಮಾಡ್ಕೊಳ್ಳಿ.
ಅದನ್ನು ಕ್ಲೀನಾಗಿ ವಾಶ್ ಆಗಿರಬೇಕು, ಮತ್ತು ಅದು ಬೇಯಿಸ್ಕೊಳ್ಳೋಂಥ ಟೈಮು ಅದು ಮುಖ್ಯ ಅಷ್ಟೆ.
ಎಸ್ ಎಸ್ ಮೇಡಮ್. ಓಕೆ, ಇಲ್ಲಿ ಚೆನ್ನಾಗಿ ಫ್ರೈ ಮಾಡಿದ್ದಾಯಿತು. ಇಷ್ಟು ಬೇಗ ಮೊದಲನೇ ವಿಷಲ್ ಬರುತ್ತೆ ಅಂದ್ಕೊಂಡಿರಲಿಲ್ಲ, ಯಾಕಂದರೆ ಬೇರೆ ಕುಕ್ಕರ್ ಯೂಸ್ ಮಾಡಿದ್ರೆ ಇಷ್ಟು ಬೇಗ ನೀವು ವಿಷಲ್ ತೊಗೊಳಕ್ಕೆ ಸಾಧ್ಯನೇ ಇಲ್ಲ. ಇದು ಟಿ ಟಿ ಕೆ ಪ್ರೆಸ್ಟೀಜ್ ಅವರ ಕುಕ್ಕರ್ಗಳಲ್ಲಿ ಮಾತ್ರ ಸಾಧ್ಯ ಇಷ್ಟು ಬೇಗ ಈಸಿ ಕುಕ್ಕಿಂಗ್ ಆಗೋದು, ಇಷ್ಟು ಬೇಗ ಮೊದಲನೇ ವಿಷಲ್ ಬರೋದು ಕೂಡ. ಓಕೆ, ಇಲ್ಲಿ ಸ್ಟವ್ ಆಫ್ ಮಾಡಿದ್ರಾ?
ಹಾಂ, ಆಫ್ ಮಾಡಿದೆ.
ಇದು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಇದನ್ನು ರುಬ್ಕೋಬೇಕು, ತಿರ್ಗಾ ರುಬ್ಬಿ ಇದಕ್ಕೆ ಹಾಕಬೇಕು ಅಲ್ವೇನ್ರಿ?
ಹೌದು ಹೌದು,
ಇದರೊಳಗೆ ಇಲ್ಲಿ ತಣ್ಣಗಾಗುತ್ತೆ, ಅದು ಬೇರೆ ಇದಕ್ಕೆ ಹಾಕೊಳ್ತೀರಾ ತಿರ್ಗಾ?
ಇರಲಿ ಬಿಡಿ.
ಓಕೆ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಹೆಚ್ಚು ಕಡಿಮೆ ಆರು ಏಳು ಎಂಟು ವಿಷಲ್ ಕೂಗಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ವಿಷಲ್ ಕೂಗ್ತಾ ಇದೆ. ಅದಕ್ಕಿಂತ ಮೊದಲು ಇಲ್ಲಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿರುವಂಥ ಮಸಾಲ ಪದಾರ್ಥಗಳಿದೆ, ಇದನ್ನು ರುಬ್ಕೋಬೇಕು. ಎಸ್ ಮೇಡಮ್, ರುಬ್ಕೊಂಬಿಡಿ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿರುವಂಥ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಧನಿಯಾ ಕಾಳು.
ಧನಿಯಾ ಕಾಳು ಸ್ವಲ್ಪ ನೀರು ಸಾಕು ಸಾಕು.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದು ಆರರಿಂದ ಎಂಟು ವಿಷಲ್ ಕೂಗಿರುವಂಥ ಕಾಲು ಸೂಪು ತಯಾರಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟೇ ಅಲ್ಲ, ಇನ್ನೊಂದು ಸರಿ ಕೂಗಿಸ್ಬೇಕು, ನೋಡೋಣ ಏನಾಗಿದೆ ಅಂತ. ತಣ್ಣಗಾಗಿದೆ, ಮೊದಲನೇ ರೌಂಡಲ್ಲಿ ನೋಡ್ಕೊಳ್ಳೋಣ. ಎಸ್ ಮೇಡಮ್, ಏನು ಮಾಡ್ತೀರಿ ಇದಕ್ಕೆ? ಸ್ಟವ್ ಹಚ್ಬೇಕಾ ತಿರ್ಗಾ?
ಸ್ವಲ್ಪ ಹಾಂ, ಸ್ಟವ್ ಆನ್ ಮಾಡಿ ಮತ್ತೆ.
ಏ ಇದೇನು ರೀ ಇದು ರೀ, ಯಾವ ಕಾಲಕ್ಕೆ ನಾವು ತಿನ್ನೋದ್ರಿ? ನೋಡಿ ಹೆಂಗಾಗಿದೆ ಅಂತ ನೋಡಿದ್ರೆ ಗೊತ್ತಾಗುತ್ತೆ ಮಜಾ ನಿಮಗೆ.
ಈಗ ಅದು ಬೆಂದಿರಲ್ಲ, ಕಂಪ್ಲೀಟಾಗಿ ಬೆಂದಿಲ್ಲ, ಈಗ ಇನ್ನೊಂದು ಸ್ವಲ್ಪ ಬೇಯಬೇಕು.
ನೋಡಿ ಇನ್ನೂ ಬೇಬೇಕಾ?
ಹಾಂ,
ಇನ್ನೊಂದು ರೌಂಡು, ಇನ್ನೊಂದು ಆರು ವಿಷಲ್ಲು. ವಾ, ಕತೆ ಆಯಿತು. ಒಳ್ಳೆ ಕಲರ್ ಬಂದಿದೆ. ಈ ಮೇಲ್ಗಡೆ ಹಿಂಗೆ ಕಾಯಿ ಹಿಂಗೆ ಕಾಣ್ತಾ ಇರಬೇಕು, ಕಾಯಿನ್ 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 ರೌಂಡ್ ರೌಂಡ್ ಥರ. ಅಂದರೆ ಸೂಪು ಚೆನ್ನಾಗಿ ಬಿಟ್ಟಿದೆ ಅಂತ ಅರ್ಥ. ಎಸ್ ಮೇಡಮ್, ಹಾಕಿ.
ಈಗ ರುಬ್ಬಿರೋಂಥ ಮಸಾಲೆನ ಆ್ಯಡ್ ಮಾಡೋಣ.
ಅಂದರೆ ನಾವು ರುಬ್ಕೊಂಡ್ವಲ್ಲ ಅವಾಗಲೇ, ಚಕ್ಕೆ, ಲವಂಗ, ಧನಿಯಾ ಪುಡಿ, ಸ್ವಲ್ಪ ಏನದು ಪುದೀನ, ಕೊತ್ತಂಬರಿ, ಹಸಿರು ಮೆಣಸಿನ್ಕಾಯಿ ಹಾಕಿ ಇವಾಗ ಅದನ್ನು ಹಾಕಿದ್ದೀವಿ.
ಪುದೀನ, ಕೊತ್ತಂಬರಿ.
ಅಂದರೆ ಫುಲ್ಲು ಯೆಲ್ಲೋ ಕಲರ್ ಇದ್ದಂಥ ಕಾಲು ಸೂಪು ಈಗ ಸ್ವಲ್ಪ ಹಸಿರು ಮತ್ತು ಯೆಲ್ಲೋ ಕಲರ್ಗೆ ತಿರುಗುತ್ತೆ. ಇದು ಆಯಿತು, ಕಾಲು ಸೂಪು ತಯಾರಾಗಿದೆ. ಅಂದರೆ ಕುಡಿಯೋಕ್ಕೆಲ್ಲ ಆಗಲ್ಲ, ಇನ್ನೊಂದು ರೌಂಡ್ ಕೂಗಿಸ್ಬೇಕು. ಅಮ್ಮ ನೀರು ಹಾಕಮ್ಮ ಇದಕ್ಕೆ ಸ್ವಲ್ಪ, ಇನ್ನೂ ಸ್ವಲ್ಪ.
ಹೌದು,
ಹೇಳಿದ್ನಲ್ಲ, ಎಂಟು ಗ್ಲಾಸ್ ನೀರು ಹಾಕಿದ್ರೆ ಆರು ಗ್ಲಾಸ್ ಆಗುತ್ತೆ. ಇವಾಗ ತಿರ್ಗಾ ಕಡಿಮೆ ಆಗ್ಬಿಟ್ಟಿದೆ. ಹಾಂ ಸಾಕಲ್ಲ. ಅದು ಏನಾಗುತ್ತೆ ಗೊತ್ತಾ, ನೀವು ಇವಾಗ ನೋಡಿದಾಗ ಗಟ್ಟಿ ತಳ್ಳಿಗಿರುತ್ತೆ, ಆಮೇಲೆ ಇನ್ನೊಂದು ರೌಂಡ್ ಕೂಗಿದ್ಮೇಲೆ ಇನ್ನು ಸ್ವಲ್ಪ ಹಾಕ್ಲಾ?
ತೆಳೆ ಇರುತ್ತೆ, ಕೂಗಿದ್ಮೇಲೆ ಮತ್ತೆ ಇನ್ನು ಸ್ವಲ್ಪ ಸೇರಿಸಿ
ಸ್ವಲ್ಪ ಹಾಕೋಣ, ಹಾಕ್ಬೋದು. ಚೆನ್ನಾಗಿ ಬಂದಿದೆ ಕಲರು, ಅದ್ಭುತವಾದ ಕಲರು, ನೋಡೋಕ್ಕೂ ಚೆನ್ನಾಗಿ ಕಾಣ್ತಾ ಇದೆ.
ಸಾಕಾಗುತ್ತೆ.
ಸಾಕಲ್ಲ? ಇವಾಗ ಎಷ್ಟು ಎಷ್ಟು ಸರಿ ಕೂಗಿಸ್ಬೇಕೀಗ?
ಈಗ ಬೆಂದಿದೆ, ಆಲ್ಮೋಸ್ಟ್ ಮುಕ್ಕಾಲು ಆಗಿದೆ ಆಗಿದೆ ಅದು ಅದು ಬಿಟ್ಕೊಂಡಂಗೆ ಗೊತ್ತಾಗ್ತಾ ಇದೆಯಲ್ಲ ನಿಮಗೆ.
ನೋಡ್ರಿ ಬೆಂದಿದೆಯಾ ಅಂತ ತೆಗೆದ್ಬಿಟ್ಟ ಮೇಲೆ ಆಗಿದೆ ಅಲ್ಲ?
ಹಾಂ, ನೋಡಿ ಇಲ್ಲಿ.
ಹಾಂ ಹಾಂ ಹಾಂ, ವೆರಿ ಗುಡ್. ಬಂದಿದೆಯಾ?
ಹ್ಞೂ, ಇನ್ನೊಂದು ನಾಲ್ಕು ವಿಸಿಲ್,
ಬಂದಿದೆಯಲ್ಲ? ನೋಡಿ, ಏನಕ್ಕೆ ಇದು ನಾನು ಹೇಳ್ತಾ ಇದ್ದೀನಿ ಅಂತಾರೆ, ಮುಂದಿನ ಕಾಲುಗಳನ್ನ ತಂದಿದ್ರೆ ಮಾತ್ರ ನಿಮ್ಗೆ ಈ ಥರ ಆ ಮಟನೆಲ್ಲ ಹಿಂಗೆ ಬಿದೋಂಗಿರ್ಬೇಕು ಮೂಳೆಯಿಂದ. ಅದು ಮಜವಾಗಿರುವಂಥ ಕಾಲು ಸೂಪು. ಆ ಕಾಲು ಅಷ್ಟು ಬೆಂದಿರಬೇಕು ಅಂತ. ಇವಾಗ ಇನ್ನೊಂದು ಎಷ್ಟು ವಿಷಲ್ ಕೂಗಿಸ್ತಾರ ಇವಾಗ?
ನಾಲ್ಕು ವಿಸಿಲ್ ಸಾಕಾಗುತ್ತೆ.
ತಿರ್ಗಿ ನಾಲ್ಕು ವಿಷಲ್ ಸಾಕಾ? ಓಕೆ, ನಾಲ್ಕು ವಿಷಲ್ ತನಕ ನೀವು ವೆಯ್ಟ್ ಮಾಡಲೇಬೇಕು. ನಾಲ್ಕು ವಿಷಲ್ ಆದ ತಕ್ಷಣ ಇಮಿಡಿಯೇಟಾಗಿ ನಾಲ್ಕು ವಿಷಲ್ ಆದ ತಕ್ಷಣ ಇಮಿಡಿಯೇಟಾಗಿ ಕಾಲು ಸೂಪು ತಯಾರಾಗುತ್ತೆ. ಈ ನಾಲ್ಕು ವಿಷಲ್ಲು ಕೂಗೋದ್ರೊಳಗೆ ನಾವು ಬೆಂಗಳೂರಿನಲ್ಲಿ ಕರುನಾಡ ಸವಿಯೂಟದ ಸೀಸನ್ ಫೋರನ್ನು ಮಾಡಿದ್ವಿ. ಸುಮಾರು ಒಂದು ಇನ್ನೂರ ಎಂಬತ್ತಾರಕ್ಕಿಂತ ಹೆಚ್ಚು ಜನ ಬಂದು ಸುಮಾರು ಒಂದು ನಾನ್ನೂರಕ್ಕಿಂತ ಹೆಚ್ಚು ಅಡುಗೆನ ಮಾಡಿ ಕೊಟ್ಟಿದ್ರು. ಸಿಕ್ಕಾಪಟ್ಟೆ ಮಜವಾಗಿತ್ತು. ಬೆಂಗಳೂರಿನ ರಾಜಾಜಿನಗರದ ಲುಲು ಮಾಲಲ್ಲಿ ನಡೆದಂಥ ಈ ಕಾರ್ಯಕ್ರಮದ ಸಣ್ಣ ಝಲಕ್ಕು ನಮ್ಮ ಕಾರ್ಯಕ್ರಮದಲ್ಲಿ ಬನ್ನಿ ನೋಡ್ಕೊಂಬರೋಣ.
ಕರುನಾಡು ಸವಿಯೂಟದ ಫಸ್ಟ್ ನಾನು ಬಂದಿರೋದು ಫಸ್ಟ್ ಮೊದಲನೇ ಸಲ. ತುಂಬ ಅಂದರೆ ತುಂಬ ಖುಷಿ ಆಯಿತು.
ನಾವಿಲ್ಲಿ ಐವತ್ತು ಜನ ಬಂದಿದ್ದೀವಿ ಅಂತ ಲೆಕ್ಕ ಹಾಕಿದ್ರೆ ಅಥವಾ ನೂರು ಜನ ಬಂದಿದ್ದೀವಿ ಅಂತ ಲೆಕ್ಕ ಹಾಕಿದ್ರೆ ನೀವು ಅವರೆಲ್ಲರಿಗೂ ಟಾಪ್ ಅಲ್ಲಿ ಇದ್ದೀರಾ ಅಂತ ಅರ್ಥ. ಅಂದ್ರೆ ನಿಮ್ಗೆ ಅಡುಗೆನ ಇಂಟ್ರೆಸ್ಟ್ ಇದೆ ಅಥವಾ ಅಡುಗೆನ ಕಲಿತೀರಾ ಅನ್ನೋದೊಂದು.
ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದು ಭಾಳನೇ ಖುಷಿ ಆಯಿತು. ಎಲ್ಲರೂ ಭಾಳ ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ.
ಮೊದಲನೆಯ ಸ್ಥಾನ ಸೀರಿಯಲ್ ನಂಬರ್ ಇಪ್ಪತ್ತಾರು, ಟ್ವೆಂಟಿ ಸಿಕ್ಸ್.
ಯಾವುದಾದ್ರೂ ಹೊಸ ಹೊಸ ಅಡುಗೆಗಳು ಮಾಡೋದು, ಅದನ್ನು ಟೇಸ್ಟ್ ಮಾಡೋದು, ಮತ್ತು ಬೇರೆಯವ್ರಿಗೆ ಅದನ್ನು ಕೊಡಬೇಕು, ಅವರು ಅದನ್ನು ಅಪ್ರಿಷಿಯೇಟ್ ಮಾಡಿದ್ರೆ ನಮಗೂ ಒಂಥರ ಖುಷಿ ಆಗುತ್ತೆ. ಹಾಗಾಗಿ ನಾನು ಎಲ್ಲ ಥರದ ಅಡುಗೆಗಳು ಟ್ರೈ ಮಾಡ್ತಾ ಇರ್ತೀನಿ.
ಸೊ ಇಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದೆಲ್ಲ ನನಗೆ ತುಂಬ ಖುಷಿ ಅನ್ನಿಸ್ತಾ ಇದೆ. ಸೊ ನೆಕ್ಸ್ಟ್ ಟೈಮ್ ಇದಕ್ಕಿಂತ ಚೆನ್ನಾಗಿ ಆಪರ್ಚುನಿಟಿ ಸಿಕ್ಕಿದ್ರೆ ನಾನು ಖಂಡಿತ ಭಾಗವಹಿಸ್ತೀನಿ. Thank you so much.
Kaal soup ಆಗಿದೆ. ಫಸ್ಟ್ ಒಂದು ಆರು ವಿಷಲು, ಆಮೇಲೆ ಒಂದು ನಾಲ್ಕು ವಿಷಲು, ನಾಲ್ಕು ವಿಷಲ್ ಕೂಗಿಸಿ ಕಾಲು ಸೂಪ್ನ ತಯಾರು ಮಾಡಿದ್ದೀವಿ. ನೋಡೋಣ ಏನಾಗಿದೆ ಅಂತೇಳಿ. ಎಸ್, ಓಪನ್ ಮಾಡೋಣ ಮೇಡಮ್.
ಆಗಿದೆ.
ಏ ತಣ್ಣಗಾಗಿದೆ ರೀ, ಪರವಾಗಿಲ್ಲ, ನೋ ಇಶ್ಯೂ.
ಡಿಶ್ ಔಟ್ ಮಾಡ್ಕೊಳ್ಳೋಣ.
ಡಿಶ್ ಔಟ್ ಮಾಡೋಣ. Yes madam. ಹ್ಞೂ ಎಸ್, ಒಳ್ಳೆ ಕಾಲು ಸೂಪು. ಆ್ಯಕ್ಚುಲಾಗಿ ಏನಂತ ಹೇಳಿದ್ರೆ, ನಾವು ಮನೆಯಲ್ಲಿ ಮಾಡುವಂಥ ಕಾಲು ಸೂಪು ಅಂದರೆ ಒಂದು ಕಾಲಲ್ಲಿ ಎರಡು ಅಥವಾ ಮೂರು ಪೀಸ್ಗಳನ್ನ ಮಾಡಿದ್ವಿ. ಯೂಶಲಿ ಎರಡು ಮೂರು ಪೀಸ್ ಮಾಡ್ತಾರೆ. ಹೋಟ್ಲಲ್ಲಿ ಏನು ಮಾಡ್ತಾರೆ ಅಂದರೆ ಒಂದು ಕಾಲನ್ನು ಹಂಗೆ ಹಾಕಿರ್ತಾರೆ, ಒಂದು ಕಾಲು ಹಿಂಗೆ ಕೊಡ್ತಾರೆ, ಕೆಲವು ಸರಿ ಎರಡು ಪೀಸ್ ಮಾಡಿರ್ತಾರೆ. ಮನೆಯಲ್ಲಿ ರುಚಿಕರವಾಗಿ ನೀವು ಮಾಡ್ಕೋಬೇಕಾದ್ರೆ ಯಾವ ಪದ್ಧತಿಲಿ ಮಾಡ್ಕೋಬೇಕು ಅನ್ನೋ ತೋರಿಸ್ಕೊಟ್ಟಿದ್ದೀವಿ. ಘಮ ಘಮ ಅಂತ ಇದೆ ಕಾಲು ಸೂಪು. ಈ ಘಮ ಜಾಸ್ತಿ ಆಗ್ಬಿಟ್ರೆ ಹೊಟ್ಟೆ ಹಸಿವು ಜಾಸ್ತಿ ಆಗ್ಬಿಡುತ್ತಲ್ಲ.
ಹೌದು, ಎಲ್ಲ ನೋಡಿ ಆ ಫ್ಯಾಟ್ ಕಂಟೆಂಟ್ ಏನಿದೆ ಮೇಲ್ಗಡೆಗೆ ಬಿಟ್ಕೊಂಡಿರುತ್ತೆ.
ಓಕೆ Yes yes yes, very good.
ರೆಡಿಯಾಗಿದೆ. ಹೊರಗಡೆದಂದರೆ ತುಂಬ ನೀರಂಗಿರುತ್ತೆ. ನಾವು
ರೀ ನೀವು ಇನ್ನೂ ನೀರು ಹಾಕ್ಬೋದ್ರಿ?
ಇಲ್ಲ, ಇದೆ ನೀರಂಗೆ ನೋಡಿ.
ಇನ್ನೂ ಹಾಕ್ಬೋದ್ರಿ. ಏನಕ್ಕೆ ಅಂತ ಕೇಳಿ ನನಗೆ.
ನೋಡಿ ಇಷ್ಟಿದೆ.
ಇವಾಗ ನಾವು ಆರು ಕಾಲು ಹಾಕಿದೀವಿ ಅಂದರೆ ಆರು ಗ್ಲಾಸ್ ಕೊಡ್ಬೇಕು ನಂಗೆ.
ಇದೆ ಇದೆ.
ಆರು ಗ್ಲಾಸ್ ಇದೆಯಾ?
ಇದೆಯಲ್ಲ ಇನ್ನು.
ಆಯ್ತು ಹಾಕ್ರಿ. ಇಡ್ಲಿ ತಂದಿದ್ದೀರಾ ಮನೆಯಿಂದ?
ಇದೀನಿ.
ಇಡ್ಲಿ ತಂದಿದ್ದೀರಾ?
ಬೇಕಲ್ಲ, ತಟ್ಟೆ ಇಡ್ಲಿ ಕಾಲು ಸೂಪ್.
ಹೌದಾ, ತಂದಿದ್ದೀರಾ ತಾನೇ?
ಇದೆ ಇದೆ.
ಓಕೆ, ಯಾಕಂದರೆ ನಮಗೆ ಕಾಲು ಸೂಪ್ ತಿನ್ನಬೇಕು ಅಂದರೆ ಅಥವಾ ಕುಡಿಬೇಕು ಅಂದರೆ ಪಕ್ಕದಲ್ಲಿ ಒಂದು ತಟ್ಟೆ ಇಡ್ಲಿ ಇರಬೇಕು, ಇಲ್ಲ ಒಂದು ಖಾಲಿ ದೋಸೆ ಇರಬೇಕು. ಸಾಕು ಬಿಡ್ರಿ, ಸ್ವಲ್ಪ ಇರಲಿ, ರಾತ್ರಿಗೆ ಬೇಕಾಗುತ್ತೆ, ಇರಲಿ ಬಿಡ್ರಿ. ನಮ್ಮ ಇವತ್ತಿನ ಕರುನಾಡ ಸವಿ ಊಟದಲ್ಲಿ ಅದ್ಭುತವಾಗಿರುವಂಥ ಅಡುಗೆ ತಯಾರು ಮಾಡಿಬಿಟ್ಟಿದ್ದಾರೆ ಸುಚಿತ್ ಅವರು. ಮೇಡಮ್ ರೆಡಿನಾ?
ಮುರಳಿಯವರೇ, Chikpete Kaal Soup ರುಚಿ ನೋಡಿ ಹೇಗಿದೆ ಅಂತ ಹೇಳಿ.
ಓಕೆ ಮೇಡಮ್, ಇಷ್ಟು ದೊಡ್ಡದಲ್ಲಿ ಕೊಟ್ಬಿಟ್ರೆ ಎಲ್ಲ ತಿನ್ನಾಕ್ಬಿಡ್ತೀನಿ, ಖಾಲಿ ಆಗ್ಬಿಡುತ್ತೆ.
ಇಲ್ಲ ಇಲ್ಲ, ಅಷ್ಟು ನಿಮಗೆ ಇಲ್ಲ, ನಮ್ಮ ಟೀಮ್ ಎಲ್ಲಾರ್ಗು ಶೇರ್ ಮಾಡಬೇಕು.
ಮತ್ತೆ
ಸೊ ನಿಮ್ಗೆ ಇಲ್ಲಿ ಇಡ್ಲಿ ಜೊತೆ ಮೋಸ್ಟ್ ಫೇವ್ರೇಟ್ ಕಾಂಬಿನೇಷನ್ ತಟ್ಟೆ ಇಡ್ಲಿ ಕಾಲ್ ಸೂಪು ಬೆಂಗಳೂರಿನ ಫೇಮಸ್ ಆಗಿರೋಂಥದ್ದು.
ಇದು ನನ್ಗಲ್ವಾ ಇದು?
ಏನು ಅಷ್ಟು ನೀವೇ ತಿನ್ಬಿಡ್ರಿ?
ಹೋಗ್ರಿ ರೀ ಹೋಗ್ರಿ, ಮೋಸ ಇವೆಲ್ಲನೂ. ಓಕೆ ಕೊಡಿ. ಆಕ್ಚುಲಾಗಿ ಕಾಲ್ ಸೂಪು ಅಂದ ತಕ್ಷಣ ರೀ ಎರಡು ಇಡ್ಲಿ ಬೇಡ್ರಿ, ಒಂದು ಇಡ್ಲಿ ಸಾಕು ನನಗೆ.
ಸ್ವಲ್ಪ ಪೆಪ್ಪರ್ ಪೌಡರ್ ಬೇಕಂದ್ರೆ
ಮೇಲ್ಗಡೆ ಹಾಕೋಬಹುದು. ಕೆಲವರು ನಿಂಬೆಹಣ್ಣು ಹಾಕೊಳ್ತಾರೆ, ಪೆಪ್ಪರ್ ಪೌಡರ್ ಹಾಕೊಳ್ತಾರೆ. ನನಗೆ ಇಡ್ಲಿ ಕೊಟ್ಬಿಟ್ರೆ ನಿಮಗೆ? ನೀವು ಇಟ್ಕೊಳ್ರಿ, ಪರವಾಗಿಲ್ಲ, ಇಟ್ಕೊಳ್ರಿ, ನಿಮ್ಗೊಂದು ನಮಗೊಂದು.
ನೀವು ಟೇಸ್ಟ್ ಮಾಡೋದು.
ಓಕೆ, ಯೂಶಲಿ ಏನಂತ ಹೇಳಿದ್ರೆ ನಿಮ್ಗೆ ಮೊದಲೇ ಹೇಳಿದೆ, ತುಂಬ ಜನ ಕಾಲನ್ನ ತಿನ್ನಕ್ಕೆ ಬರಲ್ಲ, ಸೂಪ್ನ ಕುಡಿಯೋಕ್ಕೆ ಬರ್ತಾರೆ. ತುಂಬ ಕಡೆ ಬೋರ್ಡ್ನ ಹಾಕಿರ್ತಾರೆ, ಬರೀ ಸೂಪು ದೊರೆಯುವುದಿಲ್ಲ ಅಂತ. ಅಂದರೆ ಕಾಲು ತೊಗೊಂಡವರು ಮಾತ್ರ ಸೂಪ್ನ ಕೊಡೋದು ಅಂತ. ನೋಡೋಣ ನಮ್ಮ ಇವತ್ತಿನ ಕಾರ್ಯಕ್ರಮ ಸೂಪ್ ಹೆಂಗೆ ಮಾಡಿದ್ದಾರೆ ಅಂತೇಳಿ. ಹಾಂ, ಖಾರ ಕಡಿಮೆನೂ ಇದೆ, ಬಟ್ ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಖಾರ ಇದೆಯಾ? ಖಾರ ಸ್ಪೈಸಿ ಆಗಿದೆ. ಖಾರ ಖಾರ ಇದು ಖಾರ ಜಾಸ್ತಿ ಇರಲ್ಲ, ಥರ ಮೈಲ್ಡಾಗಿರುತ್ತೆ ಸೂಪು. ಸಾರು ಅಂದರೆ ನಿಮಗೆ ಖಾರ ಇರುತ್ತೆ. ಸೊ ಮೆಣಸಿನ ಪುಡಿ ಬೇಕಾದರೆ ಮೇಲೆ ಹಾಕೋಬೋದು ನೀವು. ಬೆಂದಿದೆಯಾ ಅದು ಮೇನ್ ಫಸ್ಟ್ ಅದು ನೋಡಿ, ಚೆನ್ನಾಗಿ ಕುಕ್ ಆಗಿರಬೇಕು ಕಾಲು.
ಹ್ಞೂ, ಮಜವಾಗಿದೆ ರೀ, ಮಾತಾಡ್ಸ್ಬಿಡಿ ತಿನ್ಬೇಕಾರೆ. ಹ್ಞೂ ಹ್ಞೂ
ಲೆಮನ್ ಪೀಸ್ ಬೇಕಿದ್ರೆ
ತುಂಬ ಮಜವಾಗಿದೆ. ಹೆಂಗೆ ಅಂದರೆ ಹಿಂಗೆ ಮೂಳೆ ಎಷ್ಟು ಬೆಂದಿರಬೇಕು ಅಂತ ಅವರೇ ಹೇಳ್ತಾ ಇದ್ದೆ ನಾನು. ಹಿಂಗೆ ಅಂದಾಗ ಒಂದು ಚೂರು ಏನಿಲ್ಲ, ಬರೀ ಮೂಳೆ ಮಾತ್ರ ಅಲ್ಲಿ ಇರುತ್ತೆ. ತುಂಬ ಮಜಾ ಮಾಡಿದ್ದಾರೆ. ನಮ್ಮ ನೀವು ನಮ್ಮಲ್ಲಿ ಒಂದ್ಸರಿ ಈ ಥರ ಮಾಡ್ಕೊಟ್ಟಿರಲ್ರಿ ನೀವು.
ಇವಾಗ ಮಾಡಿಕೊಟ್ಟಿದ್ದೀನಲ್ಲ, ತಿನ್ನಿರಿ.
ಹ್ಞೂ, ಸಕ್ಕತ್ತಾಗಿದೆ ರೀ, ವಾರಕ್ಕೊಂದ್ಸರಿ ಮಾಡ್ಕೊಡ್ರಿ, ತಾಕತ್ತಿಗೆ ದವಾ ಇದು.
ಆಯ್ತು ಆಯಿತು.
ಹ್ಞೂ ಹ್ಞೂ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ. ಅದ್ರ ಜೊತೆಗೆ ಈ ತಟ್ಟೆ ಇಡ್ಲಿ ಸಿಗಬೇಕು. ಆ ತಟ್ಟೆ ಇಡ್ಲಿ ಹೂವು ಥರ ಮಲ್ಲಿಗೆ ಹೂ ಥರ ಇರಬೇಕು. ಹಿಂಗೆ ಎದ್ದಬೇಕು, ಎದ್ದಿದ್ರೆ ಚೆನ್ನಾಗಿ ಹೀರ್ಕೊಡುತ್ತೆ. ಆಹಾ ಹಾ ಹಾ.
ಇಲ್ಲಿ ಬೆಂಗಳೂರಲ್ಲಿ ತಟ್ಟೆ ಇಡ್ಲಿ ಫೇಮಸ್ಸು ಕಾಲು ಸೂಪ್ಗೆ.
ಹ್ಞೂ ಹ್ಞೂ ಹ್ಞೂ
ಮೈಸೂರು ಕಡೆ ಕೆಲವೊಂದು ಕಡೆ ಪಾಯಾಗೆ ಪರೋಟ ಕೊಡ್ತಾರೆ, ಪರೋಟಾನು ಫೇಮಸ್ಸು.
ಅಮ್ಮ, ಅದು ನಮ್ಮ ಸಾಬ್ರ ಹೋಟ್ಲಲ್ಲಿ ಕೊಡೋದು, ಅರ್ಥ ಆಯ್ತಾ?
ಅದೇ ಹೇಳ್ತಾ ಇರೋದು, ಬೆಂಗಳೂರಲ್ಲಿ ತಟ್ಟೆ ಇಡ್ಲಿ ಕಾಲು ಸೂಪು, ಮೈಸೂರು ಕಡೆಗೆ ಪಾ ಪರೋಟ ಮತ್ತು ಪಾಯ.
ಹ್ಞೂ, ಪಾಯ ಅದು ಮಜವಾಗಿರುತ್ತೆ ಪರೋಟ ಜೊತೆಗೆ.
ಇದು Chikpete Kaal Soup ಅಲ್ವಾ, ಸೊ ಅದರಿಂದ ನಾವು ತಟ್ಟೆ ಇಡ್ಲಿ ಜೊತೆ ಕಾಂಬಿನೇಷನ್.
ಹ್ಞೂ, ಸಖತ್ತಾಗಿದೆ ರೀ. ಓ, ಏನ್ರಿ Murali, ನೀವು ಒಬ್ಬರೇ ತಿಂತಾ ಇದ್ದೀರಾ ಅಂತನಾ? ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ, ಭಾಳ ಖುಷಿ ಆಯಿತು. ಈ ಥರ ಹೊಸ ಹೊಸ ಅಡುಗೆಗಳನ್ನ ನೀವು ನೋಡ್ಕೋಬೇಕು, ಕಲ್ತ್ಕೋಬೇಕಾಗಿದ್ರೆ ನಮ್ಮ Prajavani ಡೆಕ್ಕನ್ ಅವರ ಯೂಟ್ಯೂಬ್ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹೊಸ ಹೊಸ ಅಡುಗೆಗಳೆಲ್ಲ ಬಂದು ನಿಮ್ಗೆ ತಲುಪ್ತಾ ಇರುತ್ತೆ ಅಂತ ತಿಳಿಸಿ ನಮ್ಮ ಇವತ್ತಿನ ಕರ್ನಾಟಕ ಸವಿಯೂಟ ಸೀಸನ್ ಫೋರ್ ಕಾರ್ಯಕ್ರಮನ ಮುಗಿಸ್ತಾ ಇದೀವಿ. ಮತ್ತೆ ಹೊಸ ಅಡುಗೆಯೊಂದಿಗೆ ನಿಮ್ಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ತೆ.